ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಮಾರ್ಕೆಟ್ ನೋಡಿ ನಮ್ಗೆ ಇವತ್ತು ಇದೇ ರೇಂಜ್ ಅಲ್ಲಿ ಓಪನ್ ಆಗಿ, ಅಂದ್ರೆ ನಿನ್ನೆ ಏನೊಂದು ಹೈ ಇತ್ತಲ್ವಾ ಅದೇ ರೇಂಜ್ ಅಲ್ಲಿ ಓಪನ್ ಆಗಿ ಇವಾಗ ನಮಗೆ ಕೆಳಗಡೆ ಬರೋ ತರ ಕಾಣ್ತಾ ಇದೆ. ಆಲ್ಮೋಸ್ಟ್ ಒಂದು 50 ಪಾಯಿಂಟ್ಸ್ ಪ್ಲಸ್ ಈಗ ಡೌನ್ ಅಂತ ತೋರಿಸ್ತಾ ಇದೆ, ಅಂದ್ರೆ ನೆಗೆಟಿವ್ ಅಲ್ಲಿ ತೋರಿಸ್ತಾ ಇದೆ. ವೇವ್ ಅನಾಲಿಸಿಸ್ ನೋಡಿ, ನಿನ್ನೆ ಏನ್ ಹೇಳಿದ್ನಲ್ವಾ ನನಗೆ ಫಿಫ್ತ್ ವೇವ್ ನಡೀತಾ ಇದೆ ಅಂತ, ಅದನ್ನೇ ನಾನು ಇಟ್ಕೊಂಡಿದ್ದೀನಿ. ಸೊ ಯಾವುದೇ ರೀತಿ ನನಗೆ ಕರೆಕ್ಷನ್ ಆಗಲಿ, ಅಂದ್ರೆ ಈ ಡೌನ್ ನೋಡಿದ್ರೆ ಕರೆಕ್ಷನ್ ಅಂತ ಅನ್ಕೋಬಹುದು, ಬಟ್ ಆದ್ರೆ ಯಾವುದೇ ರೀತಿ ನಾನು ಕರೆಕ್ಷನ್ ಅನ್ನೋ ಒಂದು ಕ್ಲಾರಿಟಿ ಇನ್ನ ಬಂದಿಲ್ಲ. ಸೊ ನಮ್ಮ ವೇವ್ ಕೌಂಟ್ ಪ್ರಕಾರ ಬರಬೇಕು, ಬಟ್ ನೋಡುವ ಏನಾಗುತ್ತೆ ಅಂತ. ಜೊತೆಲಿ ಇವಾಗ ನಾವೇನ್ ಮಾಡಬೇಕು, ನಮ್ಮ SR level ಇಟ್ಕೊಂಡು ನಾವು ಟ್ರೇಡ್ ಮಾಡಬೇಕು. ಇವತ್ತು ನಮಗೆ SR level ತುಂಬಾ ಸ್ಟ್ರಾಂಗ್ ಆಗಿ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಹತ್ರ ವರ್ಕ್ ಮಾಡುತ್ತೆ. ಸೊ ಇವನ್ ಇಷ್ಟು ದಿನನೂ ಕೂಡ ವರ್ಕ್ ಮಾಡಿದೆ, ಬಟ್ ಇವತ್ತು ನಾವು ಅದನ್ನೇ ಬಿಲೀವ್ ಮಾಡ್ಕೊಂಡು ಟ್ರೇಡ್ ಮಾಡಬೇಕಾಗುತ್ತೆ. ಸೊ ಇವಾಗ ನೋಡಿ, ನಮಗೆ ಈ ಲೆವೆಲ್ ನ ಸಪೋರ್ಟ್ ಆಗಿ ತಗೊಂತಾ ಇದೆ. ನಮಗೆ 10 o'clock ವರ್ಗುನು ಇದೇ ಲೆವೆಲ್ ನ ನಮ್ಮ ಡೇ ಲೋ ಏನಿದೆಯಲ್ವಾ ಅದನ್ನ ಸಪೋರ್ಟ್ ಆಗಿ ತಗೊಂತು ಅಂದ್ರೆ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗುವಂತ ಸೈನ್ ಕೊಡ್ತು ಅಂದ್ರೆ ನಾವೇನ್ ಮಾಡ್ಬೋದು, ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬಹುದು. ಅಗೈನ್ ಮತ್ತೆ ಇಲ್ಲಿಗೆ ಬಂದು ಏನಾದ್ರೂ ನಮಗೆ ರಿವರ್ಸಲ್ ಬಂತು ಅಂದ್ರೆ ಈ ತರ ಟ್ರೇಡ್ ಮಾಡಬಹುದು. ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡ್ತು ಒಂದು ರಿಟ್ರೇಸ್ಮೆಂಟ್ ತಗೊಂತು ಅಂದ್ರೆ ನೆಕ್ಸ್ಟ್ ಲೆವೆಲ್ಗಳು ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬಹುದು. ಪ್ರತಿ ಲೆವೆಲ್ಸ್ ಹತ್ರನೂ ನಮಗೆ ಬ್ರೇಕ್ಔಟ್ ಮಾಡಿದ್ಮೇಲೆ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಟ್ರೇಡ್ ಮಾಡಬೇಕು. ಇವತ್ತು ನಮಗೆ ಥೀಟಾ ಡಿಕೆ ಆ ತರ ಏನು ಇರಲ್ಲ, ಈ ರೇಂಜ್ ಒಳಗಡೆ ನಾವು ಆರಾಮಾಗಿ ಇವತ್ತು ಟ್ರೇಡ್ ಮಾಡಬಹುದು. ಬಟ್ ಆದ್ರೆ ಫ್ರೈಡೆ ಆಗಿರೋದ್ರಿಂದ ಏನಾಗಿರುತ್ತೆ, FII ಮತ್ತೆ DIಗಳು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಿರಲ್ಲ. ಬಟ್ ನೋಡುವ ಏನಾಗುತ್ತೆ ಅಂತ ನೋಡ್ಕೊಂಡು ಟ್ರೇಡ್ ಮಾಡುವ. ಸೊ ಅದಾದ್ಮೇಲೆ ನಮಗೆ ನೆಕ್ಸ್ಟ್ ಲೆವೆಲ್ಸ್ ಗಳು ಇಲ್ಲಿ ಮೇಲ್ಗಡೆ ಬ್ರೇಕ್ಔಟ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ಸ್ ಗಳು ಯಾವ್ಯಾವ್ದು, ಇದನ್ನ ಬ್ರೇಕ್ಔಟ್ ಮಾಡಿದ್ರೆ ಸೊ ಈ ಲೆವೆಲ್ಸ್ ಆಗಿರುತ್ತೆ. ಬಟ್ ಇಲ್ಲಿ ನಾವು ಟ್ರೇಡ್ ಮಾಡಂಗಿಲ್ಲ. ಸೊ ರೀಸನ್ ಏನು ಅಂತ ಅಂದ್ರೆ, ನಮ್ಗೆ ಇಲ್ಲಿ ನಾವೇನಾದ್ರೂ ಎಂಟ್ರಿ ತಗೊಂಡ್ರೆ ಇಲ್ಲಿಂದ ಇಲ್ಲಿಗೆ ನೀವು ಕ್ಯಾಲ್ಕುಲೇಟ್ ಮಾಡಿ ಅರೌಂಡ್ ಒಂದು 25 to 30 points ಇದೆ. ಸೊ ಇಷ್ಟು ಟಾರ್ಗೆಟ್ ಇಟ್ಕೊಂಡು ಇದ್ರ ಹಾಫ್ ನಾವು ಸ್ಟಾಪ್ ಲಾಸ್ ಇಟ್ಕೊಂಡ್ರೆ ಆರಾಮಾಗಿ ನಮ್ಗೆ ಹಿಟ್ ಆಗುವಂತ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ಝೋನ್ ನ ನಾವು ಅವಾಯ್ಡ್ ಮಾಡಬೇಕು. ಅದೇ ತರ ಕೆಳಗಡೆನೂ ಕೂಡ ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಸೊ ಇದನ್ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬಹುದು. ಬಟ್ ಒಂದ್ ವಿಷಯ ಹೇಳ್ತೀನಿ ಕೇಳಿ, ನಮಗೆ ಇದ್ರ ಮೇಲೆ ಏನಿದೆಯಲ್ವಾ ಈ ಲೆವೆಲ್ ಮೇಲೆ ಟ್ರೇಡ್ ಮಾಡೋದನ್ನ ನಾವು ಹುಷಾರಾಗಿ ಟ್ರೇಡ್ ಮಾಡ್ಬೇಕು. ಯಾಕೆಂದ್ರೆ ನಮಗೆ ಇದ್ರ ಮೇಲೆ ಹೋದಾಗನೇ ಮಾರ್ಕೆಟ್ ಆಲ್ ಟೈಮ್ ಹೈ ಆಗುತ್ತೆ. ಸೊ ಆವಾಗ ಏನಾಗುತ್ತೆ, ನಮಗೆ ಸಡನ್ ರಿವರ್ಸಲ್ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ನಾವು ನೋಡ್ಕೊಂಡು ಟ್ರೇಡ್ ಮಾಡಬೇಕು ಅಂತ ಹೇಳಿದ್ದು ನಿಮ್ಗೆ. ಓಕೆನಾ? ಸೊ ನಮಗೆ ಕ್ಯಾಂಡಲ್ಸ್ ಗಳು ಆ ಲೆವೆಲ್ಸ್ ಹತ್ರ ರಿಯಾಕ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನೋಡಿ, ನಮಗೆ ಇವಾಗ ಇಲ್ಲೇನ್ ಟ್ರೇಡ್ ಮಾಡ್ತಿದ್ಯಲ್ವಾ, ಬೈ ಚಾನ್ಸ್ ಇದನ್ನ ಬ್ರೇಕ್ಔಟ್ ಮಾಡ್ತು ಅಂದ್ರೆ ಅಗೈನ್ ಇಲ್ಲಿವರೆಗೂ ನಾವು ಟ್ರೇಡ್ ಮಾಡಬಾರ್ದು. ಓಕೆ, ಈ ಲೆವೆಲ್ ಅಲ್ಲಿ ಕೂಡ ಬೈ ಚಾನ್ಸ್ ಇವಾಗ ಇಲ್ಲಿದೇನ್ ಟ್ರೇಡ್ ಮಾಡ್ತಿದ್ಯಲ್ವಾ, ಇದು ಸಡನ್ ಆಗಿ ಕೆಳಗಡೆ ಬಂತು ಅಂತ ಇಟ್ಕೊಳ್ಳಿ, ಇಲ್ಲಿಂದ ಕೂಡ ನಮಗೆ ರಿವರ್ಸಲ್ ಆಗುವಂತ ಚಾನ್ಸಸ್ ಇರುತ್ತೆ. ಇದು ಕಂಪ್ಲೀಟ್ ಒಂದು ಝೋನ್ ಅಂತ ನಾವು ಕನ್ಸಿಡರ್ ಮಾಡಬೇಕು. ಸೊ ಇಲ್ಲೂ ಕೂಡ ನಾವು ಯಾವುದೇ ರೀತಿ ಎಂಟ್ರಿ ತಗೊಳಂಗಿಲ್ಲ. ಯಾಕೆಂದ್ರೆ ನೋಡಿ, ಇಲ್ಲಿಗೆ ಬಂದು ಬ್ರೇಕ್ಔಟ್ ಆಯ್ತು ಅಂತ ಇಟ್ಕೊಳ್ಳಿ, ಒಂದು ರಿಟ್ರೇಸ್ಮೆಂಟ್ ತಗೊಂತು, ಇಲ್ಲಿಂದ ಇಲ್ಲಿಗೆ ನಾನು ಆಗ್ಲೇ ಹೇಳಿದಾಗನೇ 25 to 30 points ಅಷ್ಟೇ ಇದೆ. ಸೊ ಯಾವ ಒಂದು ಬೇಸ್ ಮೇಲೆ ನಾವು ಸ್ಟಾಪ್ ಲಾಸ್ ಮತ್ತೆ ಟಾರ್ಗೆಟ್ ಇಟ್ಕೋಬಹುದು ಅಲ್ವಾ? ಸೊ ಅದಕ್ಕೋಸ್ಕರ ಇದನ್ನ ಅವಾಯ್ಡ್ ಮಾಡಬೇಕು ಈ ಟ್ರೇಡ್ಗಳನ್ನ. ಓಕೆ, ಸೊ ಇದಿಷ್ಟು ನಮಗೆ ಒಂದು ಸಪೋರ್ಟ್ ಅಂತ ನಾವು ಕನ್ಸಿಡರ್ ಮಾಡ್ಕೋಬೇಕು. ಈಗ ಬೈ ಚಾನ್ಸ್ ಏನಾದ್ರೂ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋಕೆ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿಂದ ಇಲ್ಲಿವರೆಗೂ, ಅದೇ ತರ ಇದನ್ನು ಬ್ರೇಕ್ಔಟ್ ಮಾಡ್ತು ಅಂದ್ರೆ ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬಹುದು. ಈ ರೆಡ್ ಝೋನ್ ಏನ್ ಕಾಣ್ತಿದೆಯಲ್ಲ, ಇದು ನಮಗೆ ವೀಕ್ಲಿ ಝೋನ್. ಸೊ ಇದನ್ನ ಬ್ರೇಕ್ಔಟ್ ಮಾಡಿ ಮಾರ್ಕೆಟ್ ಆಲ್ರೆಡಿ ಮೇಲೆ ಬಂದಿದೆ. ಸೊ ಅದಕ್ಕೋಸ್ಕರ ಇದೊಂದು ಸ್ಟ್ರಾಂಗ್ ಸಪೋರ್ಟ್ ಆಗುತ್ತೆ ಇವಾಗ. ಓಕೆ, ಏನಾದ್ರೂ ಹೀಗೆ ಕೆಳಗಡೆ ಬಂದ್ರೂ ಕೂಡ ಇದೇ ಲೆವೆಲ್ ಇಂದ ಅಗೇನ್ ರಿವರ್ಸಲ್ ಆಗುವಂತ ಚಾನ್ಸಸ್ ಇರುತ್ತೆ. ನಾವು ಅಲರ್ಟ್ ಆಗಿರ್ಬೇಕು. ಆ ತರ ಏನಾದ್ರು ಚಾನ್ಸ್ ಸಿಕ್ತು ಅಂತಂದ್ರೆ ನಾವು ಆರಾಮಾಗಿ ಟ್ರೇಡ್ ಮಾಡಬಹುದು. ಸೊ ಇವತ್ತು ನಮ್ಗೆ ಏನಾಗುತ್ತೆ, ಪ್ರತಿ ಲೆವೆಲ್ಸ್ ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಲೆವೆಲ್ಸ್ ಟು ಲೆವೆಲ್ಸ್ ಟಾರ್ಗೆಟ್ ಇಟ್ಕೊಂಡು ನಾವು ನಿಫ್ಟಿಯಲ್ಲಿ ಟ್ರೇಡ್ ಮಾಡಬೇಕು. ಇದ್ರೊಳಗಡೆ ನಾನು ಎಲ್ಲೇ ಬಂದ್ರು ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಕೊಂಡು ಟ್ರೇಡ್ ಮಾಡ್ತೀನಿ. ಸೊ ಮೇಲ್ಗಡೆ ಹೋದಾಗೆ ನಾನು ಸ್ವಲ್ಪ ಹುಷಾರಾಗ್ತೀನಿ. ಓಕೆ, ಟ್ರೇಡ್ ಮಾಡಲ್ಲ ಅಂತೇನಿಲ್ಲ, ಅಲರ್ಟ್ ಆಗಿ ಹುಷಾರಾಗಿ ಟ್ರೇಡ್ ಮಾಡ್ತೀನಿ. ಸೊ ಕೆಳಗಡೆ ಆರಾಮಾಗಿ ಟ್ರೇಡ್ ಮಾಡಬಹುದು, ಇದೊಂದು ಲೆವೆಲ್ ನ ಬಿಟ್ಟು. ಇದಿಷ್ಟು ಇವತ್ತು ನಮ್ಮ ನಿಫ್ಟಿಯಲ್ಲಿನ ಟ್ರೇಡ್ ಪ್ಲಾನ್ ಆಯ್ತು. ಈ ಲೆವೆಲ್ಸ್ ಗಳೇನು ಕಾಣ್ತಿದೆಯಲ್ವಾ, ಇದನ್ನೆಲ್ಲ ನಾನು ಸ್ಕ್ರೀನ್ ಶಾಟ್ ಹೊಡೆದ್ಬಿಟ್ಟು ನಾನು ವಾಟ್ಸಪ್ ಅಲ್ಲಿ ನಿಮಗೆ ಪೋಸ್ಟ್ ಮಾಡಿರ್ತೀನಿ. ಇಲ್ಲಿ ಏನಾದ್ರೂ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತಿಲ್ಲ ಅಂತಂದ್ರೆ ನೀವು ವಾಟ್ಸಪ್ ಅಲ್ಲಿ ಇಮೇಜ್ ನ ಇಟ್ಕೊಂಡು ಈ ಲೆವೆಲ್ಸ್ ಗಳನ್ನ ಯಾರ್ಯಾರ ಹತ್ರ SR level 2 ಇಲ್ಲಲ್ವಾ ಅವ್ರ ಚಾರ್ಟ್ ಅಲ್ಲಿ ಅವ್ರು ಡ್ರಾ ಮಾಡ್ಕೊಂಡು ಅಬ್ಸರ್ವ್ ಮಾಡಬಹುದು. ಓಕೆ, ಸೊ ಈಗ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ ತರ ಒಂದು ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡುವ. ಬ್ಯಾಂಕ್ ನಿಫ್ಟಿಯಲ್ಲೂ ಕೂಡ ನೋಡಿ ನಮಗೆ ಎಕ್ಸಾಕ್ಟ್ ಆಗಿ ನಿನ್ನೆ ಹೈ ಏನಿತ್ತಲ್ವಾ ಅದನ್ನ ಟಚ್ ಮಾಡಿ ನಮಗೆ ಕೆಳಗಡೆ ಬಂದು ಈ ಲೆವೆಲ್ ನ ಈಗ ಸಪೋರ್ಟ್ ಆಗಿ ತಗೊಂಡು ಟ್ರೇಡ್ ಮಾಡ್ತಾ ಇದೆ. ಸೊ ಇಲ್ಲೂ ಕೂಡ ನಾವು ಕಂಪ್ಲೀಟ್ ಆಗಿ ಇವತ್ತು SR level ಅಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಕೊಂಡು ಟ್ರೇಡ್ ಮಾಡಬೇಕು. ನೋಡಿ ಇದನ್ನ ಎಷ್ಟು ಚೆನ್ನಾಗಿ ಸಪೋರ್ಟ್ ಆಗಿ ತಗೊಂತಾ ಇದೆ ಅಂತ. ಏನಾದ್ರೂ ನಮಗೆ 10 o'clock ವರ್ಗು ಇದೇ ತರ ಇಲ್ಲಿ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗುವಂತ ಏನಾದ್ರೂ ಸೈನ್ ಕೊಡ್ತು ಅಂದ್ರೆ ಅಪ್ ಟು ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬಹುದು. ಸೊ ನಾನು ರೆಗ್ಯುಲರ್ ಹೇಳುವಾಗನೇ ಇಲ್ಲಿ ನಾವು 100 ಪಾಯಿಂಟ್ ನ ಟಾರ್ಗೆಟ್ ಇಟ್ಕೊಂಡ್ರೆ ಅಥವಾ 150 ಪಾಯಿಂಟ್ ನ ಟಾರ್ಗೆಟ್ ಇಟ್ಕೊಂಡ್ರೆ ನಮ್ ಸ್ಟಾಪ್ ಲಾಸ್ ಎಷ್ಟಾಗಿರುತ್ತೆ, ಇದ್ರ ಅರ್ಧ ಆಗಿರುತ್ತೆ. 100 ಇಟ್ಟರೆ 50, 150 ಇಟ್ಟರೆ 75. ಸೊ ಸ್ಪಾಟ್ ಅಲ್ಲಿ ನಾನು ಹೇಳ್ತಾ ಇರೋದು ಈ ತರ ಒಂದು ಟಾರ್ಗೆಟ್ ಇಟ್ಕೊಂಡು ನಾವು ಟ್ರೇಡ್ ಮಾಡಬೇಕು. ಸೊ ಇಲ್ಲೆಲ್ಲ ಲೆವೆಲ್ಗಳು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಲೆವೆಲ್ಸ್ ಟು ಲೆವೆಲ್ಸ್ ಗಳು ನಾವು ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬೇಕಾಗುತ್ತೆ. ನೋಡಿ ಇಲ್ಲಿ ಏನ್ ಕಾಣ್ತಿದೆ ಅಲ್ವಾ ಎಲ್ಲ ಲೆವೆಲ್ಗಳು. ಸೊ ಇದ್ರ ಒಳಗಡೆ ನಾನು ಎಲ್ಲೇ ಬಂದ್ರು ಇವತ್ತು ಟ್ರೇಡ್ ಮಾಡ್ತೀನಿ. ಓಕೆನಾ, ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಕೊಂಡು ಸುಮ್ನೆ ಎಂಟ್ರಿ ತಗೊಳ್ಳೋದಲ್ಲ. 10 ಗಂಟೆವರೆಗೂ ನಮಗೆ ಇದೇ ಲೆವೆಲ್ ನ ಹೋಲ್ಡ್ ಮಾಡಿ ಒಂದು ಕನ್ಫರ್ಮೇಶನ್ ಕೊಡ್ತು ಮೇಲ್ಗಡೆ ಹೋಗುವಂತದ್ದು ಅಂದ್ರೆ ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಇಡಬಹುದು. ಅದೇ ರೀತಿ ಇಲ್ಲಿಗೆ ಬಂದ್ಮೇಲೆ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಬೇಕು. ರಿವರ್ಸಲ್ ಬಂದ್ರೆ ಹೀಗೆ ಇಡಬಹುದು, ಅಥವಾ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ಕೊಟ್ರೆ ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬಹುದು. ಸೊ ಪ್ರತಿ ಲೆವೆಲ್ಸ್ ಗಳು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲೂ ಕೂಡ ಬಂದ್ಮೇಲೆ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಬೇಕು. ಕೆಳಗಡೆ ಬರುವಂತ ಸೈನ್ ಕೊಟ್ರೆ ಈ ತರ ಒಂದು ನೆಕ್ಸ್ಟ್ ಲೆವೆಲ್ ಗಳನ್ನ ಟಾರ್ಗೆಟ್ ಇಟ್ಕೊಂಡು ನಾವು ಟ್ರೇಡ್ ಮಾಡಬಹುದು. ಅದಾದ್ಮೇಲೆ ನೋಡಿ ನಮಗೆ ಮೇಲ್ಗಡೆ ಯಾವ ತರ ಪ್ಲಾನ್ ಮಾಡಬಹುದು ಅಂದ್ರೆ ಮೇಲ್ಗಡೆ ನಾನು ಈ ಲೆವೆಲ್ ನ ಅವಾಯ್ಡ್ ಮಾಡ್ತೀನಿ, ನಿಫ್ಟಿಯಲ್ಲಿ ಅವಾಯ್ಡ್ ಮಾಡಿದಾಗೇನೆ. ಸೊ ಇಲ್ಲೂ ಆಲ್ಮೋಸ್ಟ್ ಒಂದು 100 ಪಾಯಿಂಟ್ ಇದೆ, ಬಟ್ ಇದು ನನಗೆ ಬೇಡ. ಸೊ ಏನ್ ಮಾಡ್ತೀನಿ, ಈ ಲೆವೆಲ್ ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲ್ಗಡೆ ಹೋಗೋ ಚಾನ್ಸ್ ಸಿಕ್ತು ಅಂದ್ರೆ ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡ್ತೀನಿ. ಅಗೈನ್ ನಾನು ಹೇಳ್ತಾ ಇರೋದು ಇಲ್ಲಿಂದ ಇಲ್ಲಿಗೆ ಅಂದ್ರೆ ಇಲ್ಲಿ ಎಷ್ಟಿದೆ ಅಷ್ಟು ಇಟ್ಕೊಳ್ಳೋದಲ್ಲ, 100 ಪಾಯಿಂಟ್ ಅಥವಾ 170 ಪಾಯಿಂಟ್ ಇಷ್ಟೇ ನಾವು ಸ್ಪಾಟ್ ಅಲ್ಲಿ ಟಾರ್ಗೆಟ್ ಇಡೋದು. ಇದ್ರ ಹಾಫ್ ನಾವು ಸ್ಟಾಪ್ ಲಾಸ್ ಇಟ್ಕೋಬೇಕು. ಓಕೆ, ಅದೇ ತರ ನಾವು ಡೌನ್ ಸೈಡ್ ನೋಡೋದಾದ್ರೆ ಇಲ್ಲೂ ಕೂಡ ನೋಡಿ ನಮಗೆ ಈ ಲೆವೆಲ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಏನಿದೆಯಲ್ವಾ ಈ ಲೆವೆಲ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಏನಾದ್ರೂ ಇಲ್ಲಿ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ ಇಲ್ಲಿವರೆಗೂ ನಾನು ಟ್ರೇಡ್ ಮಾಡಲ್ಲ. ನಾನು ನಿಫ್ಟಿಯಲ್ಲಿ ಹೇಳಿದಾಗೇನೆ ಸೇಮ್ ಕೂಡ ಇಲ್ಲೂ ಫಾಲೋ ಮಾಡ್ತೀನಿ. ಇಲ್ಲಿಂದ ಅಗೇನ್ ಮತ್ತೆ ರಿವರ್ಸಲ್ ಆಗುವಂತ ಚಾನ್ಸಸ್ ಇರುತ್ತೆ. ಡೌನ್ ಸೈಡ್ ನಾನು ಹೋಗ್ಬೇಕು ಅಂದ್ರೆ ಇದನ್ನ ಬ್ರೇಕ್ಔಟ್ ಮಾಡಬೇಕು. ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂತು ಅಂದ್ರೆ ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡ್ತೀನಿ. ಅದೇ ತರ ಇನ್ನೂ ಕೆಳಗಡೆ ಬಂತು ಅಂದ್ರೆ ಈ ರೆಡ್ ಝೋನ್ ಏನಿದೆಯಲ್ವಾ ಇದೊಂದು ಸ್ಟ್ರಾಂಗ್ ಸಪೋರ್ಟ್ ಆಗುತ್ತೆ. ಇದು ವೀಕ್ಲಿ ಲೆವೆಲ್ ಅಲ್ವಾ, ನಮಗೆ ಒಂದು ಸ್ಟ್ರಾಂಗ್ ಸಪೋರ್ಟ್ ಆಗುತ್ತೆ. ಸೇಮ್ ನಿಫ್ಟಿಯಲ್ಲಿ ಹೇಳಿದಾಗೇನೆ ಇಲ್ಲೂ ಕೂಡ ಬೇರೆ ಏನು ಚೇಂಜಸ್ ಇಲ್ಲ, ಅದೇ ತರ ನಾವು ಫಾಲೋ ಮಾಡ್ಕೊಂಡು ಟ್ರೇಡ್ ಮಾಡಬೇಕು. ಪ್ರತಿಯೊಬ್ಬರಿಗೂ ಹೇಳ್ತೀನಿ ಹುಷಾರಾಗಿ ಟ್ರೇಡ್ ಮಾಡಿ. ಇವತ್ತು FII ಮತ್ತೆ DIಗಳು ಅಷ್ಟೊಂದು ಆಕ್ಟಿವ್ ಆಗಿರಲ್ಲ ಮಾರ್ಕೆಟ್ ಅಲ್ಲಿ, ಫ್ರೈಡೆ ಆಗಿರೋದ್ರಿಂದ, ಅಂದ್ರೆ ನಾಳೆ ನಾಡಿದ್ದು ಎಲ್ಲ ರಜಾ ಇದೆಯಲ್ವಾ, ಸೊ ಆ ರೀಸನ್ಗೋಸ್ಕರ ಸೊ ನೋಡ್ಕೊಂಡು ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಕೊಂಡು ನಾವು ಟ್ರೇಡ್ ಮಾಡಬೇಕು.
ಇದಿಷ್ಟು ಇವತ್ತಿನ ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿಯಲ್ಲಿನ ಒಂದು ಟ್ರೇಡ್ ಪ್ಲಾನ್ ಆಗಿರುತ್ತೆ. ಸಾಯಂಕಾಲ ಮತ್ತೆ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಸಿಗ್ತೀನಿ ಅಂತ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ವಾಟ್ಸ್ಆಪ್ ಮತ್ತೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you very much guys.